ಸ್ನೇಹಿತರೆ ನೋಡಿ, Gruhalaxmi ಏಳನೇ ಕಂತಿನ ಹಣವನ್ನು ಇನ್ನು ಕೆಲವರಿಗೆ ಬಂದಿಲ್ಲ ಮತ್ತು ಕೆಲವರಿಗೆ ಬಂದಿದೆ. ಆ ಕಾರಣದಿಂದಾಗಿ ಏಳನೇ ಕಂತಿನ ಹಣವನ್ನು ಯಾವಾಗ ಮತ್ತು ಇನ್ನು ಎಷ್ಟನೇ ದಿನದಂದು ಬರುತ್ತದೆ ಅಂತ ನಾನು ನಿಮ್ಮ ವಿಡಿಯೋವನ್ನು ಮುಂದೆ ಹೇಳ್ತಾ ಹೋಗ್ತೀನಿ, ಕೇಳಿ. ನೋಡಿ ಗೆಳೆಯರೆ, Gruhalaxmi ಏಳನೇ ಕಂತಿನ ಹಣವನ್ನು ಇನ್ನೂ ಕೆಲವರಿಗೆ ಏಕೆ ಬಂದಿಲ್ಲ ಮತ್ತು ಯಾವಾಗ ಬರುತ್ತದೆ ಅಂತ ನನಗೆ ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಿ. ನಿಮಗೆ ನಾನು ಉತ್ತರ ಈ ವಿಡಿಯೋದಲ್ಲಿ ನೀಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಅನ್ನು ಮೊದಲ ಬಾರಿ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ ನೋಡಿ, Gruhalaxmi ಏಳನೇ ಕಂತಿನ ಹಣವನ್ನು ಮಾರ್ಚ್ ತಿಂಗಳಿನ ಗ್ಯಾರಂಟಿ ಮಾರ್ಚ್ ತಿಂಗಳಿಗೆ ಎರಡು ಸಾವಿರ ಹಣವನ್ನು ಬರುತ್ತದೆ ಅಂತ ಹೇಳ್ಬೋದು. ಮತ್ತು Gruhalaxmi ಆರನೇ ಕಂತಿನ ಹಣವನ್ನು ಇಷ್ಟೊಂದು ಜಿಲ್ಲೆಗಳಿಗೆ ಏಕೆ ಬಂದಿಲ್ಲ ಅಂತ, ಆರನೇ ಕಂತಿನ ಹಣವನ್ನು ಇಪ್ಪತ್ತರಿಂದ ಇಪ್ಪತ್ತೈದು ಜಿಲ್ಲೆಗಳಿಗೆ ಬಂದಿದೆ. ಇನ್ನೊಂದು ಐದು ಆರು ಜಿಲ್ಲೆಗಳಿಗೆ ಮಾತ್ರ ಆರನೇ ಕಂತಿನ ಹಣವನ್ನು ಬಂದಿಲ್ಲ. ಅದನ್ನು ಕೂಡ ಆರನೇ ಕಂತಿನ ಹಣವನ್ನು ಏಳನೇ ಕಂತಿನ ಹಣದ ಜೊತೆ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿಯನ್ನು ಏಳನೇ ಕಂತಿನ ಹಣದ ಜೊತೆ ಮಾರ್ಚ್ ತಿಂಗಳಿನ ಹತ್ತನೇ ತಾರೀಕಿನವರೆಗೆ ಗ್ಯಾರಂಟಿ ಬರುತ್ತದೆ ಅಂತ ಹೇಳ್ಬೋದು. ನಿಮಗೆ ಹತ್ತನೇ ತಾರೀಕಿನ ಬರಲಿಲ್ಲ ಅಂದರೆ ನೀವು ಮತ್ತೊಮ್ಮೆ ನೀವು Gruhalaxmi ಅರ್ಜಿಯನ್ನು ಸಲ್ಲಿಸಿ, ಸಲ್ಲಿಸಿದ ಬಳಿಕ ಅರ್ಜಿಯನ್ನು ಸಲ್ಲಿಸಿ ಅರ್ಜಿಯನ್ನು ಸಲ್ಲಿಸಿದ ಬಳಿಕ ಗ್ಯಾರಂಟಿ ನಿಮಗೆ ದುಡ್ಡನ್ನು ಜಮಾವಣೆ ಆಗುತ್ತದೆ ಅಂತ ಹೇಳ್ಬೋದು. ಆಮೇಲೆ ದುಡ್ಡನ್ನು ಜಮಾವಣೆ ಆಗಲಿಲ್ಲ ಅಂದರೆ ನೀವು ಮತ್ತೊಂದು ನಿಮ್ಮ ಅಕೌಂಟ್ ಅನ್ನು ಅಂಚೆ ಕಚೇರಿಗೆ ಹೋಗಿ ನಿಮ್ಮ ಅಕೌಂಟ್ ಅನ್ನು ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನಲ್ಲಿ ನಿಮ್ಮ ಅಕೌಂಟ್ ಅನ್ನು ತೆರೆಯಿರಿ. ಅಕೌಂಟ್ ತೆರೆದ ಮೇಲೆ ಅಲ್ಲಿ ನೀವು ಅಕೌಂಟ್ಗೆ ನಿಮ್ಮ Adhar card ಜೊತೆಗೆ ಸೀಡಿಂಗ್ ಅನ್ನು ಮಾಡಿಸಬೇಕು. ಸೀಡಿಂಗ್ ಅನ್ನು ಮಾಡಿಸಿದ ಬಳಿಕ ನೀವು ಮತ್ತೊಮ್ಮೆ Gruhalaxmi ಅರ್ಜಿಯನ್ನು ಸಲ್ಲಿಸಿ. ಆಮೇಲೆ ನಿಮಗೆ Gruhalaxmi ಎರಡು ಸಾವಿರ ರೂಪಾಯಿ ಹಣವನ್ನು ಖಂಡಿತವಾಗಿಯೂ ಬರುತ್ತದೆ ಅಂತ ಹೇಳ್ಬೋದು. ಸ್ನೇಹಿತರೆ ನೋಡಿ, ನೀವು ಈ ರೀತಿ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮಗೆ Gruhalaxmi ಎರಡು ಸಾವಿರ ರೂಪಾಯಿಯನ್ನು ನೀವು ನಿಮಗೆ ಜಮಾವಣೆ ಆಗೋದಿಲ್ಲ ಅಂತ ಹೇಳುತ್ತೇವೆ ನಾವು. ನಿಮಗೆ Gruhalaxmi ಮತ್ತು ಅಕ್ಕಿ ಹಣ ಮತ್ತು Yuvanidhi ನಿಮಗೆ ಸರ್ಕಾರದ ಎಲ್ಲಾ ವಿಷಯಗಳನ್ನು ನಿಮಗೆ ತಿಳಿಯಬೇಕಾದರೆ ನಮ್ಮ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನು ಪೂರ್ತಿಯಾಗಿ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಗೆಳೆಯರೆ. ನಮಸ್ಕಾರ.